P S I ಪರೀಕ್ಷೆ ಬಹಳ ಸುಗಮವಾಗಿ ಆಗಿದೆ. ಯಾವುದೇ ಘಟನೆ ನಡೀಲಿಲ್ಲ. ಯಾರು ಕೂಡ ಬ್ಲೂಟೂತ್ಗಳು ಆ ಥರದ್ದು ಯಾವುದು ಒಳಗಡೆ ತರೋದಕ್ಕೆ ಸಾಧ್ಯ ಆಗಿಲ್ಲ ಮತ್ತು ಅವರು ಯಾರು ಪ್ರಯತ್ನನೂ ಕೂಡ ಮಾಡಿಲ್ಲ ಅಂತ ಭಾವಿಸ್ತೇವೆ. ಆ, ಸುಮಾರು ಐವತ್ನಾಲ್ಕು ಸಾವಿರ ಜನ ಪರೀಕ್ಷೆ ಬರೀಬೇಕಾಗಿತ್ತು. ಅದರಲ್ಲಿ ಕೆಲವರು ಮಿಸ್ ಆಗಿದ್ದಾರೆ, ಅಂದರೆ ಅರ್ಜೆಂಟ್ ಆಗಿದೆ. ಆ, ಸುಮಾರು ಅರವತ್ತೈದು ಎಪ್ಪತ್ತು ಪರ್ಸೆಂಟು ಪರೀಕ್ಷೆ ಬರೆದಿದ್ದಾರೆ. ಅದನ್ನು ವ್ಯಾಲ್ಯೂಯೇಷನ್ ಮಾಡಿ ಆದಷ್ಟು ಇದಾದಮೇಲೆ ಇನ್ನೂ ಸ್ಟೇಜಲ್ಲಿ ಇನ್ನೂ ನಾನ್ನೂರ ಮೂರು ಜನ ಅದು ಒಂದು ಪರೀಕ್ಷೆ ಮಾಡಬೇಕು.
ಸೈಡಿಗೆ ಬರೋಕ್ಕಿಲ್ಲ
ಅದನ್ನು ಕೂಡ ಏನು ಕೆ ಇ ಎ ಅವರು, Karnataka ಎಕ್ಸಾಮಿನೇಷನ್ ವಹಿಸ್ಬೇಕು ಅಂತ ಹೇಳಿ ಯೋಚನೆ ಮಾಡಿದ್ದಾರೆ.
ಕ್ರಾಸಿಂಗ್. ಪರಮೇಶ್ವರ್ ಮಾತಾಡ್ತಾರೆ.
ಮೊದಲನೇದಾಗಿ ನಾನು ಕೆ ಇ ಎ ಅವರಿಗೆ, ಅವರ ಡೈರೆಕ್ಟರ್ ಆಗಿರ್ತಕ್ಕಂಥ ಆ, ರಮ್ಯಾ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಬಹಳ ಎಚ್ಚರಿಕೆಯಿಂದ ಅವರು ಆ, ಅದೇ ಪ್ರಕಾರ ಮುಂದೆನೂ ಕೂಡ ಮಾಡಿದರೆ ಯಾವುದೇ ಗೊಂದಲಕ್ಕೆ ಆಸ್ಪದ ಆಗೋದಿಲ್ಲ.
ನಾನ್ನೂರ ಮೂರು ನೋಟಿಫಿಕೇಶನ್ ಯಾವಾಗ ಹೊರಡಿಸ್ತೀರಿ?
ಅವರಿಗಾಗಲೇ ನೋಟಿಫಿಕೇಶನ್ ಆಗಿ ಫಿಸಿಕಲ್ ಎಲ್ಲ ಆಗಿದೆ. ಇನ್ನು ಪರೀಕ್ಷೆ ಒಂದು ಬಾಕಿ ಉಳಿದಿದೆ ಅಷ್ಟೇ. ಪರೀಕ್ಷೆ ಮಾಡಿದ ತಕ್ಷಣ ಅವ್ರದ್ದು ನಾನ್ನೂರಾದರೆ ಒಟ್ಟು ಅಲ್ಲಿಗೆ ನಮಗೆ ಒಂಬೈನೂರ ನಲವತ್ತೈದು ನಲವತ್ತೆಂಟು ಆಗುತ್ತೆ. ಅದು ಆದಮೇಲೆ ಇನ್ನೂ ಆರುನೂರ ಅರವತ್ತು ಸಬ್ ಇನ್ಸ್ಪೆಕ್ಟರ್ಗಳಿಗೆ ಈಗಾಗಲೇ ನಾವು ಫೈನಾನ್ಸಿಂದ ಕ್ಲಿಯರೆನ್ಸ್ ತೊಗೊಂಡಿದ್ದೇವೆ.
ಪಟ್ಟು
ಅದನ್ನು ಕೂಡ ನೋಟಿಫಿಕೇಶನ್ ಮಾಡಬೇಕು, ಮಾಡ್ತೀವಿ. ಆ, ಒಟ್ಟಾರೆ ನಮಗೆ ಇನ್ನು ಎರಡು ವರ್ಷದಲ್ಲಿ ಇವೆಲ್ಲವನ್ನು ಕೂಡ ಮಾಡಬೇಕಾಗ್ತದೆ. ಯಾಕಂದರೆ ಈಗ ನಾವು ಸೆಲೆಕ್ಟ್ ಮಾಡಿದ್ರೆ ಅವ್ರನ್ನ ಟ್ರೈನಿಂಗ್ ಕಳಿಸ್ತೇವೆ. ಟ್ರೈನಿಂಗ್ ಒಂದು ವರ್ಷ ಟ್ರೈನಿಂಗ್ ಇರುತ್ತೆ. ನಮಗೆ ರೆಗ್ಯುಲರ್ ಸಬ್ ಇನ್ಸ್ಪೆಕ್ಟರ್ಗಳು ಬರಬೇಕಂದ್ರೆ ಇನ್ನೂ ಒಂದು ವರ್ಷ ಕಾಯಬೇಕಾಗುತ್ತೆ.